Hi friends, welcome back to my YouTube channel. Friends, ನಾನಿವತ್ತು ಮಧ್ಯಾಹ್ನದಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡಬೇಕು ಅಂದರೆ ಆಗಲೇ ಇಲ್ಲ. ಸ್ವಲ್ಪ ವಾಯ್ಸ್ ಕೂಡ ತುಂಬಾ ಚೇಂಜ್ ಆಗಿಬಿಟ್ಟಿದೆ, ರಫ್ ಬರ್ತಾಯಿದೆ. ಸೊ ಶೀತ ಬೇರೆ ಆಗಿಬಿಟ್ಟಿದೆ ಅಲ್ಲ, ಹಾಗಾಗಿ ಫುಲ್ ವಾಯ್ಸ್ ಎಲ್ಲ ರ್ಯಾಶ್ ಆಗಿ ಬರ್ತಾಯಿತ್ತು. ಹಾಗಾಗಿ ಸೊ ಆಮೇಲೆ ವಾಯ್ಸ್ ಕೊಟ್ಟರಾಯಿತು ಅಂತೇಳಿ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇವತ್ತು ನನ್ನ ಜರ್ನಿ ಪಾರ್ಲರ್ನಿಂದನೇ ಸ್ಟಾರ್ಟ್ ಆಗ್ತಾಯಿದೆ. Because so ನನಗೆ ಟೈಮ್ ಇರಲಿಲ್ಲ ಅಲ್ವಾ, ಹಾಗಾಗಿ ಇಲ್ಲಿ ಬಂದಮೇಲೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇವತ್ತು ಕ್ಲೀನಪ್ ಸ್ಟಾರ್ಟ್ ಆಗ್ತಾಯಿದೆ. ಐಬ್ರೋಸ್ ಎಲ್ಲ ಮುಗೀತು. ತ್ರೀ ಡೇಸ್ ಹೇಳ್ಕೊಡ್ತಾರೆ. ತ್ರೀ ಡೇಸ್ ಕಂಪ್ಲೀಟ್ ಆದಮೇಲೆ ನಾವು ಪ್ರಾಕ್ಟೀಸ್ ಮಾಡ್ತಾನೆ ಇರಬೇಕು. ಅದಾದಮೇಲೆ ನಮಗೆ ಪೂರ್ತಿ ಕಂಪ್ಲೀಟಾಗಿ ಬರೋ ತನಕ ಐಬ್ರೋನ ಪ್ರಾಕ್ಟೀಸ್ ಮಾಡ್ತಾನೆ ಇರಬೇಕು. ಸೊ ಹಾಗಾಗಿ ಅದನ್ನು ಕೂಡ ಪ್ರಾಕ್ಟೀಸ್ ಮುಗಿಸ್ಕೊಂಡ್ವಿ. ಹಾಫ್ ಆ್ಯನ್ ಅವರ್ ಇರುತ್ತಲ್ವ, ಹಾಫ್ ಆ್ಯನ್ ಅವರಲ್ಲಿ ಪ್ರಾಕ್ಟೀಸ್ ಮುಗಿಸ್ಕೊಂಡು ನೆಕ್ಸ್ಟ್ ಇವತ್ತು ಕ್ಲೀನಪ್ ಸ್ಟಾರ್ಟ್ ಆಗ್ತಾಯಿದೆ. ಸೊ ನಾವು ಆಲ್ಮೋಸ್ಟ್ ಎಷ್ಟು ಕಲಿತೀವೋ ಅಷ್ಟು ಬೇಗನೆ ಹೇಳ್ಕೊಡ್ತಾರೆ. ಸ್ವಲ್ಪ ಕೆಲವೊಬ್ರಿಗೆ ಏನಾಗುತ್ತಂದರೆ ಲೇಟಾಗಿ ಅರ್ಥ ಆಗುತ್ತೆ. ಹಾಗಾಗಿ ನನಗೆ ಬೇಸಿಕ್ ಸ್ವಲ್ಪ ನಾಲೆಜ್ ಇರೋದ್ರಿಂದ ಸೊ ಇಮಿಡಿಯೇಟ್ಲಾಗಿ ಅರ್ಥ ಆಗಿಬಿಡುತ್ತೆ. ಸೊ ಕ್ಲೀನಪ್ಗೆ ನಾವು ಏನೆಲ್ಲ ಯೂಸ್ ಮಾಡ್ತೀವಿ, ಹೇಗೆ ಮಾಡ್ತೀವಿ, ನಮಗೆ ಯಾವ ರೀತಿಯಾಗಿ ಅರ್ಥ ಆಗುತ್ತೋ ಸೊ ಅದನ್ನು ರೀತಿಯಾಗಿ ನಾವು ಅರ್ಥ ಮಾಡಿಕೊಂಡು ಕಸ್ಟಮರ್ ಮೇಲೆ ನಾವು ಅದನ್ನು ಟ್ರೈ ಮಾಡಬೇಕಾಗುತ್ತೆ. ಕೆಲವೊಬ್ಬರ ಸ್ಕಿನ್ ಆಯಿಲ್ ಇರುತ್ತೆ ಮತ್ತು ರ್ಯಾಶ್ ಇರುತ್ತೆ, ರಫ್ ಇರುತ್ತೆ. ಹಾಗೆ ಕೆಲವೊಬ್ಬರದ್ದು ತುಂಬಾ ಸಾಫ್ಟ್ ಇರುತ್ತೆ. ಹಾಗಾಗಿ ಅವ್ರನ್ನ ಅರ್ಥ ಮಾಡಿಕೊಂಡು ಕ್ಲೀನಪ್ಪನ್ನು ಮಾಡಬೇಕು. ಅದರ್ವೈಸ್ ಕ್ಲೀನಪ್ ಅಂತಂದರೆ ಎಲ್ಲರಿಗೂ ಕೂಡ ಇದು ಸೂಟ್ ಆಗುತ್ತೆ, ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ ಆಗೋದಿಲ್ಲ. ಬೇಸಿಕ್ಲಿ ಗೊತ್ತಿಲ್ಲ ನಮಗೆ ನಮ್ಮ ಸ್ಕಿನ್ ಯಾವುದಿದೆ ಅಂಥೇಳಿ ಅಂದ್ಕೊಂಡ್ರೆ ಅವರು ಕ್ಲೀನಪ್ಪನ್ನು ಮಾಡಿಸ್ಕೋಬೋದು. ಸೊ ಇದರಲ್ಲಿ ಹಲವಾರು ವೆರೈಟೀಸ್ ಫ್ರೂಟ್ಸು, ಆಮೇಲೆ ಲೀಫು, ಆಮೇಲೆ ಗೋಲ್ಡು, ಸೊ ಹೀಗೆ ಹಲವಾರು ರೀತಿಯಾದಂಥ ನೇಮ್ಗಳಲ್ಲಿ ಪ್ರಾಡಕ್ಟ್ಸ್ ಸಿಗುತ್ತೆ. ಸೊ ಅದನ್ನು ಅರ್ಥ ಮಾಡಿಕೊಂಡು ಕ್ಲೀನಪ್ಪನ್ನು ಮಾಡ್ಕೋಬೋದು. ಸೊ ನಮ್ಮದು ಕ್ಲೀನಪ್ ಎಲ್ಲ ಸ್ಟಾರ್ಟ್ ಆಗ್ತಾ ಇದೆ ಅಲ್ವಾ. ಸೊ ನನಗಂತೂ ತುಂಬಾ ಖುಷಿ ಆಯಿತು. Because ಯಾಕಂದರೆ ಸೊ ಮನೆಯಲ್ಲೇ ಟ್ರೈ ಮಾಡಿಕೊಡ್ತಾ ಇದ್ವಿ ನಾವು, ಯಾರ ಮೇಲೂ ಕೂಡ ಟ್ರೈ ಮಾಡಿರಲಿಲ್ಲ. ಕೆಲವೊಬ್ಬರು ವೀವರ್ಸ್ಗೋಸ್ಕರ ನಾವು ಕೂಡ ಅರ್ಥ ಮಾಡಿಕೊಂಡು ಕಲಿಬೇಕಾಗತ್ತೆ. ನಮ್ಮ ಸ್ಕಿನ್ ಯಾವ ಟೈಪ್ ಇದೆಯೋ ಅದನ್ನು ಮೇಲೆ ನಾವು ಟ್ರೈ ಮಾಡಿ ಹೇಳ್ತೀವಿ. ಸೊ ಇದನ್ನು ರೆಫರ್ ಮಾಡ್ತೀವಿ, ಸೊ ಇದು ಹಚ್ಕೋಬೋದು, ಅದು ಹಚ್ಕೋಬೋದು ಅಂತೇಳಿ ಹೇಳ್ತಾ ಇರ್ತೀವಿ. ಹಾಗಾಗಿ ನಮ್ಮ ಸ್ಕಿನ್ಗೆ ಯಾವುದು ಕರೆಕ್ಟ್ ಅನಿಸುತ್ತೋ ಅದನ್ನು ನಾವು ಹೇಳ್ತೀವಿ ಹೊರತಾಗಿ ನಿಮ್ಮ ಸ್ಕಿನ್ ಯಾವ ರೀತಿ ಇದೆ, ನೀವು ಮನೆಯಲ್ಲಿ ಯಾವ ರೀತಿಯಾಗಿ ಇದನ್ನು ಅಪ್ಲೈ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನೀವು ಕೂಡ ಅರ್ಥ ಮಾಡ್ಕೋಬೇಕು. ಹಾಗಾಗಿ ಕೆಲವೊಬ್ಬರಿಗೆ ಗೊತ್ತಿಲ್ಲ ಅಂತಂದರೆ ಅವರು ಈ ವಿಡಿಯೋನ ನೋಡಿ ಟ್ರೈ ಮಾಡ್ಬೋದು. ಹಾಗೆ ನಿಮಗೂ ಆದರೂ ಕೂಡ ಗೊತ್ತಾಗ್ತಾ ಇಲ್ಲ ಅಂತಂದರೆ ಕಮೆಂಟ್ ಮಾಡಿ, ಇದ್ರ ಬಗ್ಗೆ ಕಂಪ್ಲೀಟಾಗಿ ನಿಮಗೆ ತಿಳಿಸ್ಕೊಡ್ತೀನಿ.
ಹಾಗೆ ಬೇರೊಬ್ಬರು ಕೂಡ ಕಮ ಪಾರ್ಲರ್ಗೆಲ್ಲ ಹೋಗಿರ್ತೀರ, ಸೊ ಅಲ್ಲಿ ಕೂಡ ಅರ್ಥ ಆಗಲ್ಲ. ಸೊ ಹೀಗೆ ಡಿಫ್ರೆಂಟ್ ಟೈಪ್ಸ್ನಲ್ಲಿ ಇರೋದ್ರಿಂದ ಸಡನ್ನಾಗಿ ಅರ್ಥ ಆಗೋದಿಲ್ಲ. ಸೊ ಅಲ್ಲಿ ಕ್ಲೀನಪ್ ಎಲ್ಲ ಮುಗಿಸ್ಕೊಂಡ್ವಿ. ಹೇಳಿದ್ದು ಕೂಡ ನನಗೆ ಅರ್ಥ ಆಯಿತು. ಸೊ ಅಲ್ಲಿಂದ ಮನೆಗೆ ಬರಬೇಕಾದ್ರೆ ತುಂಬ ಲೇಟ್ ಆಯಿತು. ಯಾಕಂದರೆ ಬೇರೆ ಬೇರೆ ಕಡೆಗೆಲ್ಲ ಕೆಲಸ ಇತ್ತಲ್ವ, ಅದನ್ನು ಕೂಡ ಮುಗಿಸ್ಕೊಂಡು ಮನೆಗೆ ಬಂದು ನೈಟಿಂದ ಮತ್ತೆ ಈ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ನೈಟು ಏನಿಲ್ಲ, ಸ್ವಲ್ಪ ಸಾರು ಮತ್ತು ರೈಸ್ ಮಾಡ್ಕೊಂಡಿದ್ದೀವಿ. ಸೊ ನೈಟು ನಾವು ಪರೋಟ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಇದು ಮಾಡಬೇಕು ಅಂದರೆ ಏಯ್ಟ್ ತರ್ಟಿ ಅಷ್ಟೊತ್ತಿಗೆ ಆಗಬೇಕು. ಅಷ್ಟು ಬೆಳಿಗ್ಗೆ ಬೆಳಿಗ್ಗೆ ಮಾಡೋಕ್ಕೆ ನಮಗೂ ಕೂಡ ಟೈಮ್ ಸಿಗೋದಿಲ್ಲ, ಮಕ್ಕಳು ಕೂಡ ಅಷ್ಟು ಬೇಗ ಊಟ ಸೇರಲ್ಲ, ಬೇಡ ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ನೈಟು ಯಾಕೋ ಬೇಡಿದ್ರಲ್ವ, ಸೊ ಮಾಡಿಕೊಡೋಣ ಅಂಥೇಳಿ ನೈಟು ಪರೋಟಾಗೆ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ಅದನ್ನು ಕೂಡ ಮಾಡಿ ಕೊಡ್ತಾಯಿದ್ದೀನಿ. ನಮ್ಮ ಅಮ್ಮಗಂತೂ ಪರೋಟ ಅಂದರೆ ತುಂಬ ಇಷ್ಟ. ಸೊ ಯಾವಾಗಲೂ ಕಿಚನಲ್ಲಿ ಬರ್ತಿರ್ತಾಳೆ, ಬಟ್ ಇವತ್ತು ಕಿಚನ್ ಬಿಟ್ಟು ಹೊರಗಡೆ ಎಲ್ಲಿ ಹೋಗ್ತಾಯಿಲ್ಲ. ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂಥೇಳಿ ನನಗೆ ತುಂಬ ತೊಂದರೆ ಕೊಡ್ತಾಯಿದ್ಲು. ಅದನ್ನು ಟೇಸ್ಟ್ ಮಾಡೋದು, ಹಾಗೇ ಇಲ್ಲಿ ಸ್ವಲ್ಪ ಸ್ವಲ್ಪ ಒಳಗಡೆ ಎಲ್ಲ ರಫ್ ಇರುತ್ತಲ್ವ, ಸ್ವಲ್ಪ ಅದನ್ನು ತಿಕ್ಕಾಗಿ ಮಾಡೋದು, ಸೊ ಈ ಥರ ಮಾಡ್ತಾಯಿದ್ಲು. ನಾನೇ ಮಾಡ್ತೀನಿ ಮಮ್ಮಿ ಹೇಳ್ಕೊಡು ಅಂತ ಹೇಳ್ತಾಯಿದ್ಲು. ಸೊ ಅವಳ ಜೊತೆ ಮಾತಾಡಿಕೊಂಡು ಅಡುಗೆ ಮಾಡ್ತಾಯಿದ್ರೆ ನಮ್ಮ ಅಡುಗೆ ಅಂತೂ ಆಗೋದೇ ಇಲ್ಲ. ಯಾಕಂದರೆ ಅಷ್ಟು ತಲೆ ತಿಂತಾಯಿದ್ಲು. ಮತ್ತೆ ಕೆಳಗಡೆ ಇಳಿಸಿದ್ರು ಅವ್ರು ಮತ್ತೆ ಬಂದು ಮೇಲ್ಗಡೆ ಕೂತ್ಕೊಳ್ಳೋದು, ಡಿಸ್ಟರ್ಬೆನ್ಸ್ ಮಾಡ್ತಾಯಿದ್ಲು. ಹಾಗಾಗಿ ಅವಳನ್ನು ಅಲ್ಲೇ ಕೂಡಿಸ್ಕೊಂಡು ಅಡುಗೆನ ಮಾಡ್ತಾಯಿದ್ದೀನಿ. ಸೊ ನಮ್ಮ ಮನೆಯಲ್ಲಿ ಪರೋಟ ಅಂದರೆ ಎಲ್ರಿಗೂ ತುಂಬಾ ಇಷ್ಟ. ಹಾಗಾಗಿ ಆ್ಯಕ್ಚುಲಿ ಬೆಳಗ್ಗೆ ಎದ್ದು ತಕ್ಷಣವೇ ಮಾಡಬೇಕು. ಬೆಳಗ್ಗೆ ಟೈಮ್ ಇರೋದು ಸ್ವಲ್ಪ ಕಡಿಮೆನೇ, ಹಾಗಾಗಿ ನೈಟ್ ಮಾಡಿಕೊಡ್ತಾಯಿದ್ದೀನಿ. ನಾನು ಕೂಡ ಕ್ಲಾಸಿಗೆ ಹೋಗ್ತಾ ಇದ್ದೀನಲ್ವ, ಹಾಗಾಗಿ ಟೈಮ್ ಕೂಡ ಸಾಕಾಗ್ತಾಯಿಲ್ಲ. ಇರೋಷ್ಟು ಟೈಮ್ನಲ್ಲೇ ಮ್ಯಾನೇಜ್ ಮಾಡಿಕೊಂಡು ಹೋಗಿ ಬಂದು ಮತ್ತೆ ಮನೆ ಅಡುಗೆ ಕೂಡ ಮಾಡ್ಕೋಬೇಕು. ಮಕ್ಕಳು ಹೋಮ್ವರ್ಕ್ ಇರುತ್ತೆ, ಹಾಗೆ ಮನೆಯಲ್ಲಿ ಎಕ್ಸ್ಟ್ರಾ ಕೆಲಸಗಳಿರುತ್ತೆ, ನಂದು ಪರ್ಸ್ನಲ್ ಕೆಲಸ ಅಂತೂ ತುಂಬಾ ಇರುತ್ತೆ, ಅದನ್ನು ಕೂಡ ಮಾಡ್ಕೋಬೇಕು. ಹಾಗಾಗಿ ನೈಟ್ ಮಾಡಿಕೊಡ್ತಾಯಿದ್ದೀನಿ ಎಲ್ರಿಗೂ, ಇಷ್ಟಪಟ್ಟು ತಿಂತಾರೆ. ಹಾಗೆ ಈ ಪರೋಟ ಮಾಡೋದು ತುಂಬಾ ಈಸಿ, ಯಾರು ಬೇಕಾದರೂ ಮಾಡ್ಬೋದು. ಈವನ್ ಅಂದರೆ ದೊಡ್ಡೋರಿಗೆ ನಾವು ಸ್ವಲ್ಪ ಖಾರನ ಜಾಸ್ತಿ ಹಾಕಿಬಿಟ್ಟು ಮಾಡ್ತೀವಿ. ಸೊ ಮಕ್ಕಳಿರೋದ್ರಿಂದ ಸ್ವಲ್ಪ ಖಾರನ ಕಡಿಮೆ ಹಾಕಿಬಿಟ್ಟು ಮಾಡ್ತಾಯಿದ್ದೀನಿ. ಸೊ ನಮ್ಮನೇಲಿ ಯಾವ ರೀತಿ ತಿಂತಾರೋ ಆ ರೀತಿಯಾಗಿ ನಾನು ಅವರಿಗೆ ಪರೋಟಾನ ಮಾಡಿಕೊಡ್ತಾಯಿದ್ದೀನಿ. ಪರೋಟ ಮಾಡೋದಕ್ಕೆ ಆಲೂಗಡ್ಡೆ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಹಾಗೆ ಹಾಗೆ ಜಿಂಜರ್ ಗಾರ್ಲಿಕ್ ಪೇಸ್ಟ್, ಸೊ ಇದನ್ನೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ರುಬ್ಕೊಂಡು ಒಂದು ಕನ್ಸಿಸ್ಟೆನ್ಸಿಗೆ ಬರೋಷ್ಟು ರುಬ್ಕೊಂಡು ಇಟ್ಕೊಂಡಿರಬೇಕು. ಅದರಲ್ಲಿ ಸ್ವಲ್ಪ ಜಾಸ್ತಿ ಚೆನ್ನಾಗಿ ಕುದ್ಕೋಬೇಕು ಆಲೂಗಡ್ಡೆನ, ಇಲ್ಲದೆ ಹೋದರೆ ದಪ್ಪ ದಪ್ಪವಾಗಿ ಉಳ್ಕೊಂಬಿಡುತ್ತೆ, ಅದು ಚೆನ್ನಾಗಿ ರುಬ್ಬಿದ್ರೆ ಚೆನ್ನಾಗಿ ಆಗೋದಿಲ್ಲ. ಸೊ ಚೆನ್ನಾಗಿ ಕುದಿಸ್ಕೊಂಡ್ರೆ ಅದು ನೀಟಾಗಿ ಬರುತ್ತೆ. ಹಾಗಾಗಿ ಸೊ ನಮಗೆ ಹೋಳಿಗೆ ಮಾಡ್ತೀವಲ್ವ, ಹೋಳಿಗೆ ಮಾಡೋ ಥರನೇ ಇದನ್ನು ಮಾಡಬೇಕು. ಏನಂತಂದರೆ ಹೋಳಿಗೆ ಮಾಡಿದವ್ರಿಗೆ ಇದು ತುಂಬಾ ಈಸಿ ಆಗಿಬಿಡುತ್ತೆ, ಹೋಳಿಗೆ ಮಾಡದೇ ಇರೋರಿಗೆ ತುಂಬ ಕಷ್ಟ ಆಗ್ಬೋದು. ಸೇಮ್ ಅದು ಸ್ವಲ್ಪ ಸ್ವೀಟ್ ಇರುತ್ತೆ, ಇದು ಸ್ವಲ್ಪ ಖಾರ ಇರುತ್ತೆ ಅಷ್ಟೇ. ಸೊ ಕೆಲವೊಬ್ಬರು ಎಣ್ಣೆನ ಬಳಸಿಬಿಟ್ಟು ಮಾಡ್ತಾರೆ, ನಾನು ತುಪ್ಪನ ಬಳಸಿಬಿಟ್ಟು ಮಾಡ್ತಾಯಿದ್ದೀನಿ. Because ಈ ಟೈಮ್ನಲ್ಲಾದರೂ ತುಪ್ಪನ ಮಕ್ಕಳು ತಿನ್ನಬೇಕು ಅಂಥೇಳಿ. ಸಪ್ರೇಟಾಗಿ ತುಪ್ಪನ ಆ್ಯಡ್ ಮಾಡಿದ್ರೆ ಅವರು ತಿನ್ನೋದಿಲ್ಲ. ಸೊ ಮೇಲ್ಗಡೆನೇ ಹಾಕಿಬಿಟ್ಟು ಚೆನ್ನಾಗಿ ಕ್ರಿಸ್ಪಿ ಬರೋ ಥರ ಮಾಡಿಕೊಟ್ರೆ ತಿಂತಾರೆ. ಇದರ ಜೊತೆಗೆ ಕಾಂಬಿನೇಷನ್ಗೆ ಮೊಸರಿನ ಚಟ್ನಿ ಅಥವಾ ಸೊ ನನ್ನ ಮಗಳು ನೋಡಿ ಜಾಗ ಬಿಟ್ಟು ಹೋಗ್ತಾನೇ ಇಲ್ಲ, ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂಥೇಳಿ ಕೂತ್ಕೊಂಡ್ಬಿಟ್ಟಿದ್ದಾಳೆ. ಸೊ ಅವಳ ಜೊತೆ ಮಾತಾಡಿಕೊಂಡು ಕೆಲಸ ಮಾಡ್ಕೊಳ್ಳೋದಂದರೆ ತುಂಬಾ ಕಷ್ಟ. ಹಾಗೆ ಮ್ಯಾನೇಜ್ ಮಾಡಿಕೊಂಡು ಕೆಲಸಗಳನ್ನು ಮುಗಿಸ್ಕೊಂಬಿಡ್ತೀನಿ, ಇಲ್ಲದೆ ಹೋದರೆ ಅವಳು ಹೋಗೋದೇ ಇಲ್ಲ. ಹಾಗೆ ಇನ್ನೊಂದೇನೆಂದರೆ ನಾನು ಹೋಳಿಗೆ ಮಾಡಿ ಕೊಡಬೇಕು, ಅವಳು ಬಯಸ್ತಾಳಂತೆ, ನೀಟಾಗಿ ಬಯಸ್ತೀನಮ್ಮ ನೀನು ಮಾಡಿಕೊಡು ಅಂತ ಹೇಳಿ ಕೂತ್ಕೊಂಡಿದ್ದಾಳೆ. ಸೊ ಕೈ ಬಯಸು ಅಂತೇಳಿ ಕೈಯಿಂದ ಕೊಟ್ಟರೆ ಕೈಯಿಂದ ಬೇಡ ಸ್ಪೂನ್ ಬೇಕು, ಸ್ಪೂನಿಂದ ನಾನು ಬೇಯಿಸ್ಕೊಡ್ತೀನಿ, ನೀನು ಮಾಡಿಕೊಡು, ನಾನೇ ಹೋಗಿ ಎಲ್ರಿಗೂ ಊಟ ಕೊಡ್ತೀನಿ ಹೊರಗಡೆ ಹೋಗಿ ಅಂತ ಹೇಳ್ತಾಯಿದ್ಲು. ಸೊ ಏನೇನೆಲ್ಲ ಮಾತಾಡ್ತಿರ್ತಾಳೆ, ಒಂದೊಂದು ಸಾರಿ ನನಗೆ ಶಾಕ್ ಆಗಿಬಿಡುತ್ತೆ, ಇದನ್ನೆಲ್ಲ ಹೇಗೆ ಕಲ್ತ್ಕೊಂಡ್ಬಿಟ್ಲು ಇವಳು, ಹೇಗೆ ಮಾತಾಡ್ತಾ ಇದ್ದಾಳೆ ಅಲ್ವಾ ಅಂಥೇಳಿ. ಸೊ ಮೈಂಡಿಗೆ ಒಂದೊಂದು ಸಾರಿ ತುಂಬಾ ಶಾಕ್ ಆಗಿಬಿಡುತ್ತೆ. ನಾವು ಅಡುಗೆ ಸೊ ನಾವು ಅಡುಗೆ ಮಾಡಿದ್ದನ್ನು ಅವಳು ಬಡಿಸ್ತಾಳಂತೆ. ಸೊ ಹೀಗೆ ಒಂದೊಂದು ಕಲ್ತ್ಕೊಳ್ಳೋದು ಹೆಣ್ಮಕ್ಳ ಲಕ್ಷಣ ಅಲ್ವಾ. ಹಾಗಾಗಿ ಸೊ ಯಾವುದಕ್ಕೂ ಅಬ್ಜೆಕ್ಷನ್ ಇಲ್ಲ, ಏನಾರೇ ಮಾಡ್ಕೊ ಅಮ್ಮ ಅಂಥೇಳಿ ಬಿಟ್ಬಿಡ್ತೀನಿ. ಸೊ ಏನೋ ಮಾತಾಡಿದ್ರು ಒಳ್ಳೆಯದೇ ಮಾತಾಡ್ತಿರ್ತಾಳಲ್ವ, ಹಾಗಾಗಿ ಏನೂ ಅನ್ನೋಕ್ಕಾಗಲ್ಲ. ಸೊ ಮಕ್ಕಳಲ್ವ, ಹಾಗಾಗಿ ಆಯಿತು ಆಯಿತು ಅಂತ ಹೇಳಿಬಿಟ್ಟು ಅವಳನ್ನು ಹೊರಗಡೆ ಕಳಿಸಿದ್ದೀನಿ. ಹೊರಗಡೆ ಹೋಗಿ ಎಲ್ಲರನ್ನೂ ಊಟಕ್ಕೆ ಕೂಡಿಸ್ಕೊಂಡು ತೊಗೊಂಡು ಹೋಗೋದಕ್ಕೆ ಬರ್ತೀನಿ ಅಂತ ಹೇಳಿ ಹೋಗಿದ್ದಾಳೆ. ಏನು ಮಾಡ್ತಾಳೋ ಗೊತ್ತಿಲ್ಲ. ಸೊ ಅಷ್ಟೊತ್ತಿಗೆ ನಾನು ಕೂಡ ಬೇಗ ಬೇಗನೆ ಅಡುಗೆನ ಮುಗಿಸ್ಕೊಂಡ್ಬಿಡ್ತೀನಿ, ಯಾಕಂದರೆ ತುಂಬ ಟಯರ್ಡ್ ಆಗಿಬಿಟ್ಟಿದ್ದೀನಿ ನಾನು. ಹೊರಗಡೆ ಹೋದರೆ ಒಂದೇ ಕೆಲಸ ಅಂತ ಇರೋದಿಲ್ಲ, ಸೊ ಹಲ್ವಾರು ಕೆಲಸಗಳಿರುತ್ತಲ್ವ, ಮಾಡ್ಕೊಂಡು ಮನೆಗೆ ಬರೋಷ್ಟೊತ್ತಿಗೆ ತುಂಬಾ ಸುಸ್ತಾಗ್ಬಿಡುತ್ತೆ. ಹಾಗೆ ಮನೆಗೆ ಬಂದಮೇಲೆ ಕೆಲವೊಂದು ಪೀಕೋ ಫಾಲ್ ಕೂಡ ಇತ್ತು, ಗೊಂಡೆ ಕೂಡ ಇತ್ತಲ್ವ, ಎಕ್ಸ್ಟ್ರಾ ಬಂದಿತ್ತು, ಅದನ್ನು ಕೂಡ ಫಿನಿಷ್ ಮಾಡ್ಕೊಂಬಿಡಬೇಕು. ಸೊ ಈಗೆಲ್ಲ ಹಬ್ಬಗಳೆಲ್ಲ ಬಂತಲ್ವ, ಹಾಗಾಗಿ ಎಲ್ಲರೂ ಬೇಡ್ತಾ ಇದ್ದಾರೆ. ಸೊ ಅದನ್ನು ಕೂಡ ಫಿನಿಷ್ ಮಾಡ್ಕೊಂಬಿಡಬೇಕು. ಸೊ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಆಲ್ಮೋಸ್ಟನ್ನು ಮುಗಿಸ್ಕೊಂಡಿದ್ದೀನಿ. ಇನ್ನೂ ಸ್ವಲ್ಪ ಸ್ವಲ್ಪ ಇದೆ, ಅದನ್ನು ಕೂಡ ನೀಟಾಗಿ ಯಾವುದ್ಯಾವುದು ರೆಡಿ ಆಗಿದ್ದೂ ಅದನ್ನು ಒಂದು ಕ್ಯಾ ಬ್ಯಾಗಲ್ಲಿ ಹಾಕಿ ಪ್ಯಾಕ್ ಮಾಡಿಟ್ವಿ ಅಂದರೆ ನಮಗೂ ಕೂಡ ಈಸಿ ಆಗಿಬಿಡುತ್ತೆ ರೆಡಿ ಆಗಿರುವ ಐಟಮ್ಸನ್ನು ಎತ್ತಿ ಕೊಡೋದಕ್ಕೆ.
ಅದಲ್ಲದೆ ಎಷ್ಟೋ ಜನ ಇತ್ತೀಚೆಗಂತೂ ಹೇಳ್ತಾ ಇದ್ದಾರೆ, ತುಂಬ ವೀಕ್ ಆಗಿದ್ದೀರಾ, ಸಣ್ಣ ಆಗಿದ್ದೀರಾ, ವಾಕ್ ಮಾಡ್ತಾ ಇದ್ದೀರಾ ಆ್ಯಂಡ್ ಡಯಟ್ ಮಾಡ್ತಾ ಇದ್ದೀರಾ, ಏನು ಮಾಡ್ತಾ ಇದ್ದೀರಾ, ತುಂಬ ಸಣ್ಣ ಆಗಿಬಿಟ್ಟಿದ್ದೀರಲ್ಲ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಆ್ಯಕ್ಚುಲಿ ನನ್ನ ನಾನೇನು ಫಾಲೋ ಮಾಡ್ತೀನೋ ಅದು ನನಗೆ Work ಆಗಿದೆ ಅಂತೇಳಿ ಅಂದ್ಕೊಂಡಿದ್ದೀನಿ. Because ಭಾಳಷ್ಟು ಜನ ಕೇಳ್ತಾ ಇದ್ದಾರೆ, ತುಂಬ ವೀಕ್ ಆಗಿಬಿಟ್ಟಿದ್ದೀರಾ, ಹಾಗೆ ಮೊದಲು ನೋಡಿದ ಹಾಗೆ ಈಗಿಲ್ಲ, ಏನು ಮಾಡ್ತಾ ಇದ್ದೀರಾ, ಬಾಡಿನ ಹೇಗೆ ಕರಗಿಸ್ತಾ ಇದ್ದೀರಾ ಅಂಥೇಳಿ. ಆ್ಯಕ್ಚುಲಿ ನಾನು ದಪ್ಪ ಏನಿಲ್ಲ, ಬಟ್ ಇರೋ ದಪ್ಪನೇ ನನಗೆ ತುಂಬಾ ವೇಟ್ ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ನಾನು ಒಂದು ಚಾಲೆಂಜನ್ನು ತಗೊಂಡಿದ್ದೆ ಫಿಫ್ಟೀನ್ ಡೇಸ್ ಅಂತೇಳಿ. ಆ Challenge ನನಗೆ ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ಸೊ ಹಾಗಾಗಿ ನಿಮಗೂ ಕೂಡ ರೆಫರ್ ಮಾಡ್ತೀನಿ. ಅದು ಇನ್ನೂ ನಾನು ಫಿಫ್ಟೀನ್ ಡೇಸ್ ಆದಮೇಲೆ ನಿಮಗೆ ಹೇಳ್ತೀನಿ, ಓಕೆನಾ? ಹಾಗೆ ನಾವು ಸಣ್ಣ ಆಗಿದ್ದೀವಿ ಅಂಥೇಳಿ ನಮ್ಮನ್ನು ನಾವೇ ಅಂದ್ಕೊಳ್ಳೋದಕ್ಕಿಂತ ಮತ್ತೊಬ್ಬರು ಹೇಳ್ತಾರಲ್ವ, ಹಾಗಾಗಿ ಅವಾಗ ಗೊತ್ತಾಗುತ್ತೆ ನಾವು ಸಣ್ಣ ಆಗಿದ್ದೀವಾ ದಪ್ಪ ಆಗಿದ್ದೀವಾ ಅಂಥೇಳಿ. ಒಬ್ಬರಲ್ಲ ಇಬ್ಬರಲ್ಲ ಭಾಳಷ್ಟು ಜನ ಹೇಳಿದ್ದೀರ. ಆವಾಗ ನಂಗೆ ತುಂಬ ಖುಷಿ ಆಯಿತು. ಸೊ ಎಲ್ಲೋ ಒಂದು ಕಡೆ Work ಆಯ್ತಲ್ವಾ ಅಂಥೇಳಿ. ಇನ್ನು ನನಗಂತೂ ಟಯರ್ಡ್ ಆಯ್ತಲ್ವ, ಊಟ ಮುಗಿಸ್ಕೊಂಡು ಮಲ್ಕೊಂಬಿಡ್ತೀನಿ. ಸೊ ಯಾರೆಲ್ಲ clean up ಕಲಿಬೇಕು ಅಂತ ಅಂದ್ಕೊಂಡಿದ್ರೆ ಮನೆಯಲ್ಲೇ ಮಾಡಿಸ್ಕೋಬೇಕು ನೀವು, ಯಾವ್ದು ಗೊತ್ತಾಗ್ತಾ ಇಲ್ಲ ಅಂತಂದರೆ. ಸೊ ನಾನು ಕೆಲವೊಂದಷ್ಟು ಕ್ರೀಮ್ಗಳನ್ನು ವಿಡಿಯೋದ ಎಂಡಲ್ಲಿ ಹಾಕಿರ್ತೀನಿ, ನೀವು ಅದನ್ನು ತೊಗೋಬೋದು. ನಾನು ಜಾಸ್ತಿ ಫ್ರೂಟ್ಸನ್ನು ಹಾಕಿದ್ದೀನಿ, ಅದು ಎಲ್ಲರಿಗೂ ಸೂಟ್ ಆಗುತ್ತೆ. ಸೊ ಹಾಗಾಗಿ ನಾನು ಕೂಡ ಇದನ್ನೇ ಬಳಸ್ತಾ ಇದ್ದೀನಲ್ವ, ಸೊ ಹಾಗಾಗಿ ನಿಮಗೂ ಕೂಡ ಅದನ್ನೇ ರೆಫರ್ ಮಾಡ್ತಾ ಇದ್ದೀನಿ. ಈ ಕ್ರೀಮ್ಗಳನ್ನೇ ಬಳಸಿ. ಎಷ್ಟಕ್ಕೂ ನಿಮಗೆ ಗೊತ್ತಾಗ್ತಾ ಇಲ್ಲ ಅಂತಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ ಹೇಗೆ ಮಾಡಬೇಕು, ಇದನ್ನು ಹೇಗೆ ಅಪ್ಲೈ ಮಾಡ್ಕೋಬೇಕು ಅನ್ನೋದನ್ನು ಫುಲ್ ಡೀಟೇಲ್ಸ್ ಆಗಿ ನಿಮಗೆ ಹೇಳ್ಕೊಡ್ತೀನಿ, ಓಕೆನಾ? ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದೇ ರೀತಿಯಾದಂತಹ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.